Siddaramaiah ನಮ್ಮ ಮುಖ್ಯಮಂತ್ರಿ, ನಮ್ಮ ನಾಡಿನ ಹೊಟ್ಟೆ ಹಸಿವಿನ ಸಮಾಜದ ಶಕ್ತಿಗಳ, ಯುವ ಶಕ್ತಿಗಳ, ಉದ್ಯೋಗಗಳ ಎಲ್ಲ ಕುರಿತಾದ ಚಿಂತೆಗಳನ್ನು ಮಾಡಿ ಏನೇನೋ ಭಾಗ್ಯಗಳನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಯಲ್ಲಿ ಇದೊಂದು ಭಾಗ್ಯವನ್ನು ಕೊಡೋದಕ್ಕೆ ಅವರಿಗೆ ನನ್ನ ಪ್ರಕಾರ ನೀವಿನ್ನೂ ಅವರಲ್ಲಿಗೆ ನಿಯೋಗ ತಗೊಂಡು ಹೋಗಿಲ್ಲ ಅಂತ ಅನಿಸ್ತಲ್ವಾ? ಯಾರು ಹೋಗಿಲ್ಲ, ಯಾಕೆ ಗೊತ್ತಿಲ್ಲ, ಏನೋ ಪ್ರೊಸೀಜರ್, ಅಥವಾ ನಿಮಗೇ ಗೊತ್ತಿರ್ಬೋದೇನೋ ಅವ್ರ ಹತ್ರ ಸದ್ಯಕ್ಕೆ ದುಡ್ಡಿಲ್ಲ ಅಂತ. ಏ ಶಿಕ್ಷಕರಲ್ವ, ಅದು ಹೆಣ್ಣು ಮಕ್ಕಳು, ಏ ಆ ಅಪ್ಪನಿಗೆ ಕಷ್ಟ ಇರುತ್ತೆ, ಸ್ವಲ್ಪ ನಿಧಾನ. ಆ ಶಿಕ್ಷಣ ಇಲಾಖೆಯಲ್ಲಿ ಇದಕ್ಕೆ ಮಾರ್ಗ ಹುಡುಕೋದು ಏನು ಕಷ್ಟ ಅಲ್ಲ. ನೀವು ಬೇಡ್ತಾ ಇರ್ತಕ್ಕಂಥ ಈ ಬೇಡಿಕೆಗಳು ಎಷ್ಟು ಸಮಂಜಸವಾಗಿದೆ, ಎಷ್ಟು ಸಮಂಜಸವಾಗಿದೆ. ನಮ್ಮ ಝೀ ವೇದಿಕೆಯಲ್ಲಿ ಅಲ್ಲಿ ಸಣ್ಣ ಪುಟ್ಟ ಸ್ಕ್ರಿಪ್ಟ್ಗಳನ್ನು ಬರೆಯುವ, ಗೈಡ್ ಮಾಡುವ ನಿಮ್ಮಂತಹ ಶಿಕ್ಷಕರಿದ್ದಾರೆ. ಅವರಿಗೆ ದಿವಸಕ್ಕೆ ಏಳು ಎಂಟು ಸಾವಿರ ರೂಪಾಯಿ ಕೊಡ್ತಾರೆ, ದಿವಸಕ್ಕೆ ಏಳು ಎಂಟು ಸಾವಿರ. ಅದು ಇನ್ಸೆಕ್ಯೂರ್ಡ್ ಜಾಬ್ ಇದೆ, ಅದೇ ಪೂರ್ತಿ ಸೆಕ್ಯೂರ್ಡ್ ಆಗಿ. ಆದರೆ ಆ ಪ್ರತಿಭೆಗೆ, ಆ ಮನುಷ್ಯನ ಇರುವಿಕೆಗೆ ಒಂದು ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ. ನಿಮಗೆ ಕೊಡೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ನಿರಂಜನ್ ಅವರು ಅವರು ಸಾಮಾಜಿಕವಾಗಿ, ಸಾಂವಿಧಾನಿಕವಾಗಿ, ತೌಲನಿಕವಾಗಿ, ಸಮರ್ಥನೀಯವಾಗಿ ಹೇಳ್ತಾರೆ. ಸಮರ್ಥನೀಯವಾಗಿ ನಿಮ್ಮಷ್ಟು ಸ್ಪಷ್ಟವಾಗಿ ಹೇಳಕ್ಕೆ ನನ್ನ ಕೈಲಿ ಸಾಧ್ಯ ಇಲ್ಲ. ಆದರೆ ಸಿದ್ದರಾಮಯ್ಯ ಈ ನಿಮಗೆ ಒಂದು ಭಾಗ್ಯವನ್ನು ಕೊಟ್ಟು ಅವರು ಪ್ರಸಿದ್ಧರಾಗ್ತಾರೆ ಅನ್ನೋ ನಂಬಿಕೆ ಮಾತ್ರ ನನಗೆ. ಇದು ನಮ್ಮ ಸೆಕ್ಷನ್ ಎಲ್ಲ ಹಾಡು, ನೃತ್ಯ, ನಾಟಕ, ಸಿನಿಮಾ, ಆ ಸೆಕ್ಷನ್ ಅಲ್ಲಿ ಇದ್ರು ನಾವು. ಈ ಅತಿಥಿ ಶಿಕ್ಷಕರ ಈ ಸಮ್ಮೇಳನಕ್ಕೆ ನನ್ನನ್ನ ಅತಿಥಿಯಾಗಿ ಕರೆದಿದ್ದೀರಲ್ಲ, ನಾನು ಯಾರು ಗೊತ್ತೇ? ಇನ್ನೂ ವಿದ್ಯಾರ್ಥಿ ಅಂತ ನೀವು ದಯವಿಟ್ಟು ತಿಳ್ಕೊಳ್ಳಿ. ಈ ವಿದ್ಯಾರ್ಥಿಯನ್ನ ಈ ಶಿಕ್ಷಕರ, ಅತಿಥಿ ಶಿಕ್ಷಕರ ಸಮ್ಮೇಳನಕ್ಕೆ ದೀಪ ಹಚ್ಚೋದಕ್ಕೆ ಕರೆದಿದ್ದಕ್ಕೆ ನಾನು ಬಹಳ ಸಂತೋಷ ಪಡ್ತೀನಿ. ಶಿಕ್ಷಕರಿಗೆ ಈ ರೀತಿ ಒಂದು ತೊಂದರೆ ಇರೋದು ನೆನೆಸ್ಕೊಂಡು ನಿಜವಾಗ್ಲೂ ಗಾಬರಿ ಆಯಿತು. ಆದರೆ ಸಿದ್ದರಾಮಯ್ಯನವರಿಗೆ ನಾನು ವೈಯಕ್ತಿಕವಾಗಿ ಸಿಕ್ಕಿದ್ರು ಕೂಡ ಇದನ್ನ ನಿಮ್ಮ ಪರವಾಗಿ ನಮ್ಮ ನಮ್ಮ ಬೇಡಿಕೆ ಇದು ಅಂತ ನಾನು ಹೇಳ್ತೀನಿ. ನಮಗೆ ಏನಾದರೂ ಮಾಡೋದಿದ್ರೆ ಅದನ್ನು ನಿಧಾನ ಮಾಡಿ ಸಹ ಈ ಶಿಕ್ಷಕರಿಗೆ ಮೊದಲ ಆದ್ಯತೆ ಕೊಟ್ಟು ಅಂತ ನಾನು ಇದಾದ ಮೇಲೆ ನಾನು ಆನ್ಲೈನ್ನಲ್ಲಿ ಐದನೇ ಸಂಗೀತ ಶಾಸ್ತ್ರವನ್ನ, ಪಾಠಗಳನ್ನ ಹಾಡು, ನೃತ್ಯ, ನಾಟಕಗಳಲ್ಲಿ ಹೇಳಿಕೊಡುವ ಸಿಲೆಬಸ್ ಅನ್ನು ಕಲಿಸ್ತೀನಿ. ಆಸಕ್ತರು ನನ್ನ ಸಂಪರ್ಕಿಸ್ಬೋದು. ನಿಮ್ಗೆ ಒಳ್ಳೇದಾಗ್ಲಿ. ಏನಾಗುತ್ತೆ ಅಂದ್ರೆ, ನೀವು ಈಗ B D D Ed B Ed ಮಾಡ್ತಾ ನಿಮಗೆ ಒಂದು ಕೃಪಾಂಕ ಬೇಕು ಅಲ್ವಾ, ಒಂದು ಗ್ರೇಸ್ ಮಾರ್ಕ್ಸ್ ಬೇಕು. ಏ ನಾನು ಪಾಠ ಮಾಡೋದ್ರ ಜೊತೆಲಿ ನೋಡಿ ಹೆಂಗ್ ಹಾಡ್ತೀನಿ, ಏ ಪಾಠ ಮಾಡೋದ್ರ ಜೊತೆ ನಾನು ಹೆಂಗೆ ಆಕ್ಟ್ ಮಾಡ್ತೀನಿ ನೋಡು, ಇವೆಲ್ಲ ನಿಮಗೆ ಆಡೆಡ್ ಕ್ವಾಲಿಟಿ ಆಗುತ್ತೆ. ಆ ಕೃಪಾಂಕಗಳನ್ನು ಪಡೆಯೋದಕ್ಕೆ ಇದು ಕೂಡ ನೆರವಾಗುತ್ತೆ ಅಂತ ನಾನು ಭಾವಿಸಿ, ಏನು ಚಿಂತೆ ಮಾಡಬೇಡಿ. ಜ್ಯೋತಿಬಾ ಹಚ್ಚಿದ ದೀಪದಿಂದ ಇದುವರೆಗೂ ಬಂದಿದ್ದೀವಿ. ಇಲ್ಲಿ ಹಚ್ಚಿದ ಕನ್ನಡದ ದೀಪದಿಂದ ನಮ್ಮ ಬದುಕಿನ ದೀಪ ಬೆಳಗೋಕಷ್ಟೇ. ಒಬ್ಬ ವಿದ್ಯಾರ್ಥಿ ಶಿಕ್ಷಣ ಪಡೆಯೋದಕ್ಕೆ ಹಕ್ಕು ಪಡೆಯೋದಿರಲಿ, ಅದೊಂದು ದೊಡ್ಡ ಕತೆ. ಒಬ್ಬ ಮಹಿಳೆ ತನ್ನ ಸಮುದಾಯಕ್ಕೆ ಪಾಠವನ್ನು ಹೇಳೋದಕ್ಕೆ, ಶಿಕ್ಷಕಿಯಾಗೋದಕ್ಕೆ ಇದ್ದಂಥ ಕಷ್ಟ ಕೋಟಲೆಗಳು ಆ ಜ್ಯೋತಿಬಾ ಅನ್ನೋ ಸಾಲಿನ ಹಿಂದೆ ನನ್ನನ್ನು ಕಾಡ್ತಾ ಇತ್ತು. ಆಕೆ ಆ ಶಾಲೆಗೆ ಹೋಗಿ ಮಕ್ಕಳಿಗೆ ಹೇಳಿಕೊಡ್ಬೇಕು ಅಂದ್ರೆ ನೀನು ಶಾಲಾ ಶಿಕ್ಷಕಿ ಆಗಬಾರ್ದು ಅಂತ ಕಲ್ಲು ಸಗಣಿ ಮರಳು ಎಸೆದಿದ್ದಂತ ಈ ದೇಶದಲ್ಲಿ ಏನ್ರಿ ಇಷ್ಟೊಂದು ಶಿಕ್ಷಕರು ಹುಟ್ಬಿಟ್ಟಿದ್ದೀರಾ? ಸುಮ್ಮನೆ ಹುಟ್ಟಿಲ್ಲ, ಶಿಕ್ಷಕರ ಅತಿವೃಷ್ಟಿ ಆಗ್ಬಿಟ್ಟಿದೆ. ಅಂದ್ರೆ ವಿದ್ಯಾರ್ಥಿಗಳಿಗಿಂತ ಶಿಕ್ಷಕರು ಜಾಸ್ತಿ ಆಗ್ಬಿಟ್ಟಿದ್ದಾರೆ ಏನೋ ಅಂತ ಅನಿಸ್ತಾ ಇದೆ. ಆ ಆ ದಿಕ್ಕಿನಲ್ಲಿ ನಾವು ಗೆದ್ದು ನಾವು ಗೆದ್ದು ಬಿಟ್ಟಿದ್ದೀವಿ. ನಾವು ಅಂದ್ರೆ ಆ ಮೆಕ್ಕಾಲೆ ಕುಣಿದಾಡಿದ್ದಂತೆ, ನಾನು ಭಾರತದಲ್ಲಿ ಸಾರ್ವತ್ರಿಕ ಶಿಕ್ಷಣವನ್ನ ಜಾರಿ ಮಾಡಿಬಿಟ್ಟಿದ್ದೀನಿ, ಇನ್ನು ಆ ದೇಶದಲ್ಲಿ ವಿಗ್ರಹ ವಂಚಕರಿರ್ತಾರೆ ನನ್ನ ಈ ಸಾರ್ವತ್ರಿಕ ಶಿಕ್ಷಣದ ನೀತಿಯಿಂದ ಅಂತ ರಾಣಿ ಎದುರು ಕುಣಿದಾಡಿದ್ದ. ಅವನು ನಿಜವಾಗಿ ಕುಣಿದಾಡಿದ್ದ. ಅಂದ್ರೆ ಈ ದೇಶದ ಕೆಳವರ್ಗಗಳಿಗೆ ಶಿಕ್ಷಣದ ಹಕ್ಕು ಮತ್ತು ಶಿಕ್ಷಣ ನೀಡುವ ಹಕ್ಕು ಎಲ್ಲವೂ ಸಿಕ್ಕಿತ್ತು. ಆ ಅವರು ದೋಚ್ಕೊಂಡೋಗಿದ್ದು ಒಂದ್ ಕಡೆ ಇರ್ಲಿ, ಅವರು ದೋಚ್ಕೊಂಡು ಹೋಗಿದ್ದು ಒಂದ್ ಕಡೆ ಇರ್ಲಿ, ಈಗ ದೋಚ್ತಾ ಇರೋರು ಒಂದ್ ಕಡೆ ಇರ್ಲಿ. ಆದ್ರೆ ಆತನ ಅಂತರಂಗದಲ್ಲಿ ದೋಚ್ಕೊಂಡು ಹೋದ್ವಲ್ಲ, ಇವ್ರಿಗೆ ಏನಾದ್ರು ಸ್ವಲ್ಪ ಕೊಟ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಈ ಸಾರ್ವತ್ರಿಕ ಶಿಕ್ಷಣವನ್ನ ಈ ದೇಶದಲ್ಲಿ ಜಾರಿಗೊಳಿಸ್ಬಿಟ್ಟು ಹೋದ. ಅದರ ಪರಿಣಾಮವೇ ನಾವು ಈ ಸುಖವನ್ನು ಅನುಭವಿಸ್ತಾ ಇದ್ದೀವಿ.